ರೈತ ಬಾಂಧವರಿಗೆ ನಮಸ್ತೆ. ಇವತ್ತು ಸರ್ ತಮ್ಮ ಹೆಸರು?
ಗೆಜ್ಜೆನಹಳ್ಳಿ ವೀರೇಶ್ ಅಂತ.
ವೀರೇಶ್ ನಾಯ್ಕ್ ಅಂತ ಅವ್ರ ತೋಟದಲ್ಲಿದ್ದೀವಿ. ಗೆಜ್ಜೆನಹಳ್ಳಿ ಅಂತ ಬರುತ್ತೆ, ಶಿವಮೊಗ್ಗದಿಂದ ಒಂದು 10 ಕಿಲೋಮೀಟರ್ ಸರೌಂಡಿಂಗಲ್ಲಿ. ಸೊ ಅವ್ರ ತೋಟದಲ್ಲಿ ಮೊನ್ನೆಯಿಂದನೂ ನನಗೆ ಸರ್ ಒಂದು ನಮಗೇನೋ ರೋಗ ಬಂದ್ಬಿಟ್ಟಿದೆ, ತೋಟಕ್ಕೆ ಬಂದು ನೋಡಿ ಅಂತೇಳಿ ಮೊನ್ನೆಯಿಂದನೂ ಕಾಲ್ ಮಾಡ್ತಾಯಿದ್ರು. ನನಗೆ ಬರೋಕ್ಕಾಗಿರಲಿಲ್ಲ. ಇವತ್ತು ಅವರು ಫೋಟೋ ಕಳಿಸಿದಾಗೆ ನನಗೊಂದು ಸಿಂಪ್ಟಮ್ಸ್ ಇತ್ತು, ಇದು ರೋಗದಿಂದ ಏನೋ ಆಗಿಲ್ಲಲ್ಲ ಇವ್ರದ್ದು ಅಂತೇಳಿ ನನಗೆ ಸಿಡ್ಲು ಹೊಡೆದಿರ್ಬೋದಾ ಅನ್ನೋದು ಒಂದು ಡೌಟ್ ಇತ್ತು ನನಗೆ. ಬಟ್ ಇಲ್ಲಿ ಕ್ಲಾರಿಫೈ ಆಗಬೇಕು ಅಂತಲೇ ತೋಟಕ್ಕೆ ಬಂದು ನಾವು ನೋಡಿದಾಗ, ಸೊ ನೀವು ನೋಡ್ಬೋದು ಎಲ್ಲ ಗಿಡಗಳಲ್ಲೂ ನಿಮಗೆ ಒಂಥರ ಗರಿಯೆಲ್ಲ ಸುಟ್ಟೋದಂಗೆ ಒಣಗೋದಂಗೆ ಕಾಣಿಸ್ತಾ ಇದೆ. ಇದು ಆಕ್ಚುಲಿ ಇವರೇ ಅನ್ಕೊಂಡಿದ್ದೇನಂತ ಹೇಳಿದ್ರೆ, ಸರ್ ಏನೋ ರೋಗ ಬಂದಿದೆ, ಇದಕ್ಕೆ ರೋಗಕ್ಕೆ ಸಿಂಪಡಣೆ ಕೊಡ್ಬೇಕು, ಇಮಿಡಿಯೇಟಾಗಿ ಬನ್ನಿ, ಇಮಿಡಿಯೇಟಾಗಿ ಬನ್ನಿ ಅಂತ. ಆಕ್ಚುಲಿ ನಾವು ಇಲ್ಲಿ ಬಂದು ನೋಡಿದಾಗ ಗೊತ್ತಾಗ್ತದೆ, ಸೊ ಇದು ರೋಗನೇ ಅಲ್ಲ, ಅಡಿಕೆಗೆ ಬರ್ತಕ್ಕಂಥದ್ದು ಸುಳಿ ಕೊಳೆ ಬರ್ತದೆ, ಕಾಯಿ ಎಲೆ ಚುಕ್ಕೆ ಬರ್ತದೆ, ನಿಮಗೆ ಕಾಯಿ ಕೊಳೆ ಬರ್ತದೆ, ಇನ್ನೊಂದು ನಿಮ್ಗೆ ಬೇರು ಕೊಳೆ ಬರ್ತದೆ, ಅಣಬೆ ರೋಗ ಬರ್ತದೆ. ಸೊ ಇದು ಯಾವುದು ಸಿಂಪ್ಟಮ್ಸ್ ಇಲ್ಲಿಲ್ಲ. ಇಲ್ಲಿ ಸಿಂಪ್ಟಮ್ಸ್ ಇರೋದೇ ನಮಗೆ ಬೇರೆ ಕಾಣಿಸ್ತಾ ಇದೆ. ಸೊ ಆ ದೃಷ್ಟಿಲಿ ನೋಡಿದಾಗ ನಾವು ಗರಿಗಳಲ್ಲೇ ಗೊತ್ತಾಗ್ಬಿಡ್ತದೆ. ಗರಿ ನೋಡ್ತಿದ್ದಂಗೆನೆ ಸೊ ಯಾವ ತರ ಏಟಾಗಿದೆ ಅಂತ ಹೇಳಿದ್ರೆ ಸುಳಿಗೆ ಏಟಾಗಿದೆ. ಒಂದ್ ಗಿಡ ಪೂರ್ತಿ ಕಡ್ದಾಕಿದ್ದಾರೆ, ಅದು ತುಂಬಾ ಏಟಾಗಿದೆ. ಈ ಗಿಡಕ್ಕೆ ಏಟಾಗಿದೆ, ಸಿಡ್ಲು ಬಂದು ಏಟಾಗಿರೋದೇ ಇದಕ್ಕೆ. ಅದು ಜೊತೆಗೆ ಅಕ್ಕಪಕ್ಕದಲ್ಲಿರೋ ಎಲ್ಲ ಗಿಡಕ್ಕೂ ಏಟಾಗಿದೆ ಸಿಡ್ಲು. ಸೊ ಇದನ್ನ ಇವರು ರೈತರು ತುಂಬಾ ಜನನು ಕೂಡ ನನಗೆ ಮಳೆಗಾಲದಲ್ಲಿ ಎಷ್ಟೋ ಜನ ಸರ್ 15 ದಿನದಲ್ಲೇ ಒಂದು ರೋಗ ಬಂದ್ಬಿಡ್ತು, ರೋಗ ಬಂದ್ಬಿಡ್ತು ಅಂತ ಹೇಳಿ ನನಗೆ ಫೋನ್ ಮಾಡ್ತಾ ಇರ್ತಾರೆ. ಆಮೇಲೆ ಫೋಟೋ ನೋಡಿದಾಗ ನನಗೆ ಗೊತ್ತಾಗ್ಬಿಡ್ತದೆ. ಅವಾಗ ಎಷ್ಟೋ ರೈತರಿಗೆ ಹೇಳಿದ್ದೀನಿ, ಇದು ನಿಮಗೆ ಯಾವುದು ರೋಗ ಅಲ್ಲ, ಸಿಡ್ಲು ಹೊಡೆದಿದೆ, ನೀವೇನು ತಲೆ ಕೆಡಿಸ್ಕೊಬೇಡಿ, ಸಿಡ್ಲು ಏಟಾಗಿರೋ ಯಾವ ಗಿಡನೂ ಉಳಿಯೋದಿಲ್ಲ. ಈಗ ನೋಡಿ, ಈ ಗಿಡಕ್ಕೆ ಏಟಾಗಿದೆ, ಬಟ್ ಎಲೆಗೆ ಮಾತ್ರ ಏಟಾಗಿದ್ದು ಬದುಕುತ್ತೆ. ಇದರಲ್ಲೂ ನಿಮಗೆ ಎಲೆಗೆ ಏಟಾಗಿದೆ, ಬದುಕುತ್ತೆ. ಸೊ ಸೈಡಿಗೆ ಮಾತ್ರ ಏಟಾಗಿದೆ, ಹಾಗಾಗಿ ಬದುಕುತ್ತೆ. ಸೊ ಈ ಗಿಡ ಮತ್ತೆ ಈ ಗಿಡ ಸುಳಿಗೆ ಏಟಾಗಿದೆ. ಸೊ ಇವೆರಡೂ ಗಿಡಗಳು ಬದುಕೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ನಿಮಗೆ ಸುಳಿಗೆ ಏಟಾದಾಗ ಆ ಸುಳಿಗೆ ಏಟಾದಾಗ ತಡ್ಕೊಳ್ಳೋದಿಲ್ಲ ಗಿಡ. ಸೊ ಎಂಟೈರ್ ಗಿಡನೇ ಸ್ಟ್ರೆಸ್ ಆಗಿ ಅದು ಸುಳಿ ಕೊಳ್ತು ಹೋಗೋ ಚಾನ್ಸಸ್ ಇರ್ತದೆ. ಇದರಲ್ಲಿ ತುಂಬಾ ಗರಿಗಳು ಅದನ್ನ ತೋರಿಸಿ, ಅದು ತುಂಬಾ ಮೇಲಿನ ಗರಿಗಳಿಗೆಲ್ಲಾನು ಏಟಾಗಿದೆ. ಅಬ್ಸರ್ವೇಷನ್ ಎಲ್ಲರೂ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಸಿಡ್ಲು ಬಂದ್ರೆ ಈ ತರ ಇರ್ತದೆ. ಇದಕ್ಕೆ ಯಾವುದು ಸಿಂಪಡಣೆ ಕೊಟ್ರೆ ಅದು ಮತ್ತೊಂದು ಕೊಟ್ರೆ ಏನು ಕಂಟ್ರೋಲ್ ಆಗೋದಿಲ್ಲ. ಸೊ ಈ ಏಟಾಗಿರೋ ಗಿಡಗಳು ಏನು ಬದುಕೋದಿಲ್ಲ. ಬಟ್ ಅದ್ರ ಇರ್ತಕ್ಕಂಥ ಗಿಡಗಳು ಚೆನ್ನಾಗೇ ಆಗ್ತವೆ. ಏನು ಗರಿಗೆ ಏಟಾದ್ರೂ ನಿಮಗೆ 3 ಗರಿ ಇದ್ರೆ ಸಾಕು ಒಂದ್ ಗಿಡದಲ್ಲಿ ಗಿಡ ಬದುಕುತ್ತೆ. ಸೊ ಅದಕ್ಕಿಂತ ತುಂಬಾ ಗರಿಗಳು ಒಂದು ಗರಿ ಇದ್ರೂ ಬದುಕುತ್ತೆ ಅಡಿಕೆಲಿ. ಯಾಕೆಂದ್ರೆ ವೆಜಿಟೇಟಿವ್ ಗ್ರೋತ್ ಇದ್ದಾಗ ಸೊ ಬೆಳವಣಿಗೆ ಆಗ್ತಾನೆ ಇರ್ತದೆ ಪ್ರತಿದಿನನೂ. ಸರ್ ನಿಮಗೆ ಈ ಎಷ್ಟು ದಿನದಿಂದ ಈ ತರ ನಿಮಗೆ ಅಬ್ಸರ್ವೇಷನ್ ಕಂಡಿದ್ದೆ, ಯಾವಾಗಿಂದ ಇದು?
ನಮಗೆ ಅಬ್ಸರ್ವೇಷನ್ ಕಂಡಿದ್ದಂದರೆ ಹೆಚ್ಚು ಕಡಿಮೆ ಒಂದು 20 ದಿನ ಆಯಿತು.
ಹಾ ಹಾ ನೀವು ಅಲ್ಲಿವರೆಗೂ ಇದು ರೋಗನೇ ಅಂತ ಅನ್ಕೊಂಡ್ರಾ?
ಅಂದರೆ ಆ್ಯಕ್ಚುಲಿ ನಮಗೆ ಇದು ಏನು ಅಂತ ರೋಗ ಅಂತಾನೆ ಗೊತ್ತಿರಲಿಲ್ಲ.
ಹಾ
ತೋಟ ಕ್ಲೀನ್ ಮಾಡಿ ಎಲ್ಲ ಇದು ಮಾಡ್ಬೇಕಾದ್ರೆ ಗೊತ್ತಾಯಿತು, ಇದೇನೋ ಸುಳಿ ರೋಗ ಆಗ್ಬಿಟ್ಟಿದೆ, ಸುಳಿ ಎಲ್ಲ ಒಣಗ್ತಿದೆ ಅಂತ ಹೇಳಿ ನಾವು ಮೂರ್ನಾಲ್ಕು ಕಡೆ ವಿಚಾರಿಸಿದ್ವಿ, ಬೇರೆಯವರಿಗೆಲ್ಲ ವಿಚಾರಿಸಿ ಫೋನ್ ಮಾಡಿ ಎಲ್ಲ ಕೇಳ್ಕೊಂಡ್ವಿ.
ಹಾ ಹಾ ಓಕೆ. ಹಾ ಹಾ ಓಕೆ
ನೋಡ್ತಾರೆ ಅವ್ರು, ನೋಡಿ ರಿಸಲ್ಟ್ ಏನಂತ ಹೇಳ್ತಾರೆ, ಅಲ್ಲಿವರೆಗೆ ಕಾಯ್ಬೇಕಂತ ಅಂದರು ಅವರು.
ಓಕೆ. ಹ್ಞೂ ಹ್ಞೂ
ನಮಗೆ ಅಲ್ಲಿವರೆಗೆ ಇದು ರೋಗ ಅಂತ, ಇದು ಸಿಡ್ಲು ಹೊಡೆದಿರೋದಂತಾನೆ ಗೊತ್ತಿಲ್ಲ, ರೋಗನೇ ಅಂದ್ಕೊಂಡು ನಾವು ಇರೋದು.
ಓಕೆ ಓಕೆ ಓಕೆ.
ಇದು ಒಂದು ಗಿಡದಿಂದ ನೆಕ್ಸ್ಟ್ ಮೂರ್ನಾಲ್ಕು ಗಿಡ ಹಾಗೆ ಆಗಿದೆ, ಒಂದು ಐದಾರು ಗಿಡ ಹಾಗೆ ಅಲ್ಲೊಂದು ಆಗಿದೆ.
ಅಲ್ಲಿ ಗಿಡದಲ್ಲಿ ಒಂದು ಸುಳಿಗೆ ತಾಕಿದೆ, ಸಿಡ್ಲೆ ತಾಕಿರೋದು ಅದು.
ತಾಗಿದೆ, ತಾಕಿರೋದು ಅದೊಂದು ಗಿಡ.
ಹ್ಮ್
ಉಳ್ದವೆಲ್ಲ ಇಲ್ಲಿ 2, 3, 4, 5 ಗಿಡನೂ ಅದೇ ಥರ ಆಗಿದೆ.
ಹ್ಮ್ ಹ್ಮ್
ಹಾಗಾಗಿ ನಮಗಿದು ಏನು ರೋಗನೋ ಏನೋ ಅಂತ ಕೇಳೋಣ ಅಂತ ಹೇಳಿ ನಿಮಗೆ.
ಅಡ್ಡಿಲ್ಲ, ನೀವು ಸಂಪರ್ಕ ಮಾಡಿದ್ದು ಒಳ್ಳೇದಾಯ್ತು. ಈಗ ನಾವು ಬಂದು ರೆಕಗ್ನೈಸ್ ಮಾಡಿ ನಿಮ್ಗೆ ಹೇಳ್ದೆ ಹೋದ್ರೆ ನೀವು ಸಿಂಪರಣೆ ಇದು ರೋಗ ಅನ್ಕೊಂಡು ಮೇಲೆ ಮೇಲೆ ಇಲ್ಲಿಗೆ ಸಿಂಪರಣೆ ತುಂಬಾ ಔಷಧಿ ಹೊಡೆದು ಈ ಗಿಡಕ್ಕೂ ಟ್ರಸ್ಟ್ ಮಾಡ್ಬಿಡ್ತಿದ್ರಿ.
ಹೌದು, ಸಿಂಪರಣೆ ಹೌದು ಹೌದು
ಬಟ್ ಈಗ ಹೆಂಗು ಹಿಂಗಾರಕ್ಕೆ ನೀವು ಸಿಂಪರಣೆ ತಗೊಳ್ಬೇಕು, ತಗೊಳ್ಳಿ. ಯಾಕಂದ್ರೆ ಹಿಂಗಾರ ಎಲ್ಲ ಬಂದಿದೆ, ಹಿಂಗಾರ ಒಣಗ್ತಕ್ಕಂಥ ಜಾಸ್ತಿ ಆಗ್ತದೆ.
ಹೌದು
ಬಟ್ ಇದಕ್ಕೆ ತುಂಬಾ ನೀಡಾಗಿ ಇದಕ್ಕೆ ಒತ್ತು ಕೊಟ್ಟು ಮೇಲೆ ಮೇಲೆ ಇದಕ್ಕೆ ಸಿಂಪರಣೆ ಹೊಡೆಯೋದ್ರಿಂದ ನಿಮ್ಗೇನು ವ್ಯರ್ಥ ಅದು. ಸೊ ಸುಳಿ ಕೊಳೆ ಬಂದಿರತಕ್ಕಂಥ ಗಿಡಗಳಿಗೆ ಬೇಕಾದ್ರೆ ಸುಳಿ ಅಂದ್ರೆ ಸುಳಿ ಗೇಟಾಗಿರ್ತದೆ, ಅಲ್ಲಿಗೆ ಸ್ವಲ್ಪ ಔಷಧಿ ಇಡಿಸಿ.
ಹ್ಞೂ ಹ್ಞೂ ಹೌದು ಹಾಂ ಹಾಂ ಹೌದು
ಯಾಕೆ ಅಲ್ಲಿ ಇನ್ಫೆಕ್ಷನ್ ಆಗಿರ್ತದಲ್ಲ, ಅದೇನಾದ್ರೂ ಹೋದ್ರೆ ಇನ್ನೊಂದು ಸುಳಿ ಬರೋ ಚಾನ್ಸಸ್ ಇರ್ತದೆ.
ಹಾಂ ಹಾಂ
ಸೊ ಅದರ್ವೈಸ್ ನಿಮ್ಗೆ ಇದಂತೂ ಇವೆರಡು ಗಿಡ, ಈ ಗಿಡ ಆಲ್ರೆಡಿ ಹೋಗಿದೆಯಲ್ಲ, ಇವೆರಡು ಗಿಡಕ್ಕೆ ಸಿವಿಯರ್ ಆಗಿ ಏಟಾಗಿದೆ, ಇದು ಉಳಿಯಲ್ಲ ಇದು ಗಿಡ.
ಹೋಗಿದೆ ಉಳಿಯಲ್ಲ.
ನೀವೆಂತ ವರಿ ಮಾಡೋಂಥದ್ದು ಏನಲ್ಲ, ಇದು ಹರಡ್ತಕ್ಕಂಥ ಏನು ರೋಗ ಅಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಇದು ಸಿಡ್ಲೇಟು ನಿಮ್ಗೆ ಏನು ಮಾಡೋಕ್ಕಾಗಲ್ಲ. ಇದು
ಈ ಮಂತಲ್ಲಿ ಸ್ಪ್ರೇ ಮಾಡಿದ್ರೆ ಏನು ತೊಂದರೆ ಇಲ್ಲ ಅಲ್ಲ ಸರ್?
ಸಿಂಪರಣೆ ತಗೊಳ್ಳಿ ಈಗ.
ಸಿಂಪರಣೆ ಮಾಡ್ಬೋದಲ್ಲ?
ಹಿಂಗಾರ ಈಗ ನೋಡಿ, ನಿಮ್ಗೆ ಸುಮಾರು ಹಿಂಗಾರ ಒಂದೊಂದು ಗಿಡದಲ್ಲಿ ಎರಡೆರಡು ಹಿಂಗಾರ ಓಪನ್ ಆಗಿದೆ.
ಹೌದು.
ಒಂದ್ ಗಿಡದಲ್ಲಿ ಎರಡು ಹಿಂಗಾರ ಓಪನ್ ಆಗಿದೆ ಅಂದ್ರೆ ನೀವು ಸಿಂಪರಣೆ ಕೊಡ್ಬೇಕು, ಫಸ್ಟ್ನೇ ಸಿಂಪರಣೆ ಹೋಗ್ಬಿಡ್ಬೇಕು.
ಹ್ಞೂ
ಯಾಕಂತ ಹೇಳಿದ್ರೆ ಇದು ನಿಮಗೆ ಹಿಂಗಾರ ಒಣಗ್ತಕ್ಕಂಥದ್ದು ಏನಿದೆ, ಇದು ಕೊಲೆಟ್ರಾಟೋಕಮ್ ಗ್ಲೋಸ್ಪಟ್ಸ್ ಅನ್ನೋ ಒಂದು ಶಿಲೀಂಧ್ರ ಇದೆ.
ಸರ್, ಇವಾಗ ಡಿಸೆಂಬರ್ ತಿಂಗಳಲ್ಲಿ ಮಾಡಿ ಮುಂಗಾರಕ್ಕೆ ಯಾವ ತಿಂಗಳಲ್ಲಿ ಮಾಡ್ಬೇಕು ಸರ್ ಸಿಂಪರಣೆ?
ಈಗ ಸಿಂಪರಣೆ ಕೊಟ್ರೆ ನೀವೀಗ ಒಂದೆರಡು ಹಿಂಗಾರ ಓಪನ್ ಆಗಿದೆ, ಒಂದ್ ಸಿಂಪರಣೆ ತಗೊಳ್ತೀರಿ, ಮತ್ತೆ ಇನ್ನು ಎರಡು ಹಿಂಗಾರ ಓಪನ್ ಯಾವಾಗ ಆಗ್ತದೆ, ಇನ್ನೊಂದು 1.5 ಮಂತಲ್ಲಿ ನಿಮಗೆ ಇನ್ನೂ ಎರಡು ಹಿಂಗಾರ ಬರ್ತದೆ.
ಹ್ಞೂ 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 ಹಿಂಗಾರ ಬರುತ್ತೆ, ಮತ್ತೊಂದ್ಸಲ ಸಿಂಪರಣೆ ತಗೋಬೇಕು.
ಆ ಹಿಂಗಾರಕ್ಕೂ ಒಂದು ಸಿಂಪರಣೆ ತಗೊಂಡ್ರೆ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ಸೊ ಒಂದು 30% ನಿಮಗೆ ಹಿಂಗಾರ ನಿಂತ್ರೂ ತುಂಬ ವರ್ತು ಈಗಿನ ಅಡಿಕೆ ರೇಟಲ್ಲಿ.
ಹೌದು.
ಸೊ ಆ ದೃಷ್ಟಿಯಲ್ಲಿ ಸಿಂಪರಣೆ ತಗೊಳ್ಬೇಕಾಗತ್ತೆ ಅಷ್ಟೇ.
ಹ್ಞೂ ಅಲ್ಲ, ಮುಂಗಾರು ಟೈಮಲ್ಲಿ
ಮುಂಗಾರಲ್ಲಿ ನೀವೇನು ಬೇಡ ಬೇಡ, ಅವಾಗ ಬೇಕಾದ್ರೆ ಕಾಯಿ ಕೊಳೆಗೆ ಅಂತ ಕೊಡೋದು, ಕೊಳೆ ಬರದೇ ಇರಲಿ ಅಂತ.
ಬೇಡವಾ? ಹ್ಞೂ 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 ಆ ಥರ ಏನಿಲ್ಲ ಸರ್.
ನಿಮ್ಮಲ್ಲಿ ಏನು ಆ ಥರದ ಕಂಪ್ಲೇಂಟ್ ಬರೋದೇ ಇಲ್ಲ, ಯಾಕಂದ್ರೆ ಇದು ಸ್ಲೋಪ್ ಇರೋದ್ರಿಂದ ಮತ್ತೆ ಗೊಚ್ಚುನೆಲ ನಿಮ್ಮದು ಡ್ರೈ ಲ್ಯಾಂಡ್ ಕೂಡ.
ಹೌದು. ಹ್ಞೂ ಹೌದು.
ಸೊ ಇಲ್ಲೇನು ನಿಮಗೇನು ಕಾಯಿ ಕೊಳೆ ಬರೋ ಯಾವುದು ಸಿಂಪ್ಟಮ್ಸ್ ಇರೋದಿಲ್ಲ, ನೀವು ಅದಕ್ಕೆ ಇಂಪಾರ್ಟೆನ್ಸ್ ಕೊಡೋದು ಬೇಡ. ಈ ಹಿಂಗಾರ ಒಣಗೋದಕ್ಕೆ ನೀವು ಇಂಪಾರ್ಟೆನ್ಸ್ ಕೊಡಬೇಕು.
ಹ್ಞೂ ಹ್ಞೂ
ಮತ್ತೇನಾದರೂ ಸುಳಿ ತಿಗಣೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಿ ಅಷ್ಟೇ.
ಹ್ಞೂ ಸರ್, ಸುಳಿ ತಿಗಣೆ ಒಂದು ಸ್ವಲ್ಪ ಇದೆ, ಅದಕ್ಕೂ ಸಿಂಪರಣೆ ಮಾಡಬೇಕು.
ಅದನ್ನು ನೀಟಾಗಿ ಬರ್ಕೊಡ್ತೀನಿ ನಾನು, ಅದನ್ನ ಮಾಡ್ಕೊಳ್ಳಿ, ಸಿಂಪರಣೆ ಒಂದು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ.